ಸ್ನೇಹಿತರೆ, ನಾವು phonepeನಲ್ಲಿ ಒಂದು ಯಾವ ರೀತಿ ನಾವು ಡೈಲಿ ಸೇವಿಂಗ್ಸ್ನ ಆಕ್ಟಿವೇಟ್ ಮಾಡ್ಕೋಬೇಕು ಅಂತ ಚರ್ಚೆ ಮಾಡೋಣ. ಅಂದರೆ phonepe ಗೋಲ್ಡ್ನಲ್ಲಿ ನಾವು ಇಲ್ಲಿ ಈಗ ಡೈಲಿ ಸೇವಿಂಗ್ಸ್ನ ಆಕ್ಟಿವೇಟ್ ಮಾಡಬಹುದು. ಅಂದರೆ ಡೈಲಿ ನೀವು 10 ರೂಪಾಯಿನೋ ಅಥವಾ 20 ರೂಪಾಯಿನೋ ನೀವು ಚಿಲ್ಲರೆ ಹಣವನ್ನು ಡೈಲಿ ಆ ಒಂದು ಅಕೌಂಟ್ಗೆ ಹೋಗುವಾಗೆ ಮಾಡ್ಬೋದು. ಅಥವಾ ನೀವು ಡೈಲಿ ಏನಾದರೂ ತುಂಬಾ ಟ್ರಾನ್ಸಾಕ್ಷನ್ ಮಾಡ್ತಾ ಇದ್ರೆ ಅದರಲ್ಲಿ ನಿಮಗೆ ಡೈಲಿ ಡೈಲಿ ಹಣ ಅಲ್ಲಿ ಕಾಂಟ್ರಿಬ್ಯೂಟ್ ಆಗಬೇಕು ಅಂದರೆ ನೀವು 10 ರೂಪಾಯಿ ಅಥವಾ 20 ರೂಪಾಯಿ, 30 ರೂಪಾಯಿ ಹೀಗೆ ನೀವು ಡೈಲಿ ಹಣವನ್ನಲ್ಲಿ ಕಾಂಟ್ರಿಬ್ಯೂಟ್ ಮಾಡಿದರೆ ಅಲ್ಲಿ ಗೋಲ್ಡ್ನಲ್ಲಿ ಅದು ಸೇವ್ ಮಾಡ್ಕೊಳ್ಳುತ್ತೆ. ಅದೇ ರೀತಿ ಗೋಲ್ಡ್ನ ಪ್ರೈಸ್ ಯಾವ ರೀತಿ ಜಾಸ್ತಿ ಆಗುತ್ತೆ ಅದರ ನಾವು ಒಂದು ಏನು ಅಮೌಂಟನ್ನು ಕಾಂಟ್ರಿಬ್ಯೂಟ್ ಮಾಡಿರ್ತೀವಿ ಅದರ ಒಂದು ವ್ಯಾಲ್ಯೂ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ನಿಮಗೆಲ್ಲ ಗೋಲ್ಡ್ ಇನ್ವೆಸ್ಟ್ಮೆಂಟ್ ಬಗ್ಗೆ ಗೊತ್ತಿರಬಹುದು. phonepeನಲ್ಲಿ ಗೋಲ್ಡ್ ಇನ್ವೆಸ್ಟ್ಮೆಂಟ್ ಅನ್ನುವಂಥ ಒಂದು ಆಪ್ಷನ್ ಇರುತ್ತೆ. ಅದರಲ್ಲಿ ನಾವು ಡೈಲಿ ಸೇವಿಂಗ್ಸ್ನ ಯಾವ ರೀತಿ ಆಕ್ಟಿವೇಟ್ ಮಾಡ್ಕೋಬೇಕು ಅಂತ ನಾನು ಸಂಪೂರ್ಣ ಇವತ್ತು ಹೇಳ್ತೀನಿ. ಹಾಗೆ ನಮ್ಮ ಚಾನಲ್ಗೆ ಮೊಟ್ಟ ಮೊದಲು ಬಂದಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಿ ನಮ್ಮ ತಂತ್ರಜ್ಞಾನ ಆಧಾರಿತ ಬೃಹತ್ ಕುಟುಂಬದ ಸದಸ್ಯರಾಗಿ. ಸ್ನೇಹಿತರೆ, phonepe ಗೋಲ್ಡ್ನಲ್ಲಿ ನೀವು ಹಣವನ್ನು ಒಂದೇ ಸಾರಿ ಕೂಡ ಇನ್ವೆಸ್ಟ್ ಮಾಡಬಹುದು. ನೀವು ಉದಾಹರಣೆಗೆ ಒಂದು 5,000 ರೂಪಾಯಲ್ಲಿ ಇನ್ವೆಸ್ಟ್ ಮಾಡಿದ್ರಿ ಅನ್ಕೊಳ್ಳಿ, ನಿಮ್ಮ ಒಂದು 5,000 ಒಂದು ವ್ಯಾಲ್ಯೂನ ಒಂದು ಗೋಲ್ಡ್ ರೀತಿಯಲ್ಲಿ ವರ್ಚುವಲ್ ಗೋಲ್ಡಲ್ಲಿ ಸೇವ್ ಆಗುತ್ತೆ. ನಂತರದಲ್ಲಿ ಗೋಲ್ಡ್ನ ವ್ಯಾಲ್ಯೂ ಯಾವ ರೀತಿ ಜಾಸ್ತಿ ಆಗುತ್ತೆ ಆ ರೀತಿ 5,000 ರೂಪಾಯಿ ಇರುವಂಥ ಒಂದು ಗೋಲ್ಡ್ನ ವ್ಯಾಲ್ಯೂ ಕೂಡ ನಾವು ಏನು ಕಂಟ್ರಿಬ್ಯೂಟ್ ಮಾಡಿರ್ತೀವಿ ಅಲ್ಲಿ ಅಥವಾ ಸೇವ್ ಒಂದು ಇನ್ವೆಸ್ಟ್ಮೆಂಟ್ ಮಾಡಿರ್ತೀವಿ ಅದರ ವ್ಯಾಲ್ಯೂ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಗೋಲ್ಡ್ನ ಒಂದು ಪ್ರೈಸ್ ಯಾವ ರೀತಿ ಜಾಸ್ತಿ ಆಗುತ್ತೆ ಅದೇ ರೀತಿ ಅದರಲ್ಲಿ ಇಲ್ಲಿ ಡೈಲಿ 10 ರೂಪಾಯಿ 20 ರೂಪಾಯಿ ನಾವು ಹಾಕಿದ್ರೆ ಅದರ ಒಂದು ವ್ಯಾಲ್ಯೂ ಕೂಡ ಅದೇ ರೀತಿ ಜಾಸ್ತಿ ಆಗುತ್ತೆ. ಇಲ್ಲಿ ಯಾವ ರೀತಿ ನಾವು ಆಕ್ಟಿವೇಟ್ ಮಾಡಬಹುದು ಅಂತ ನಾನು ಸಂಪೂರ್ಣ ಇಲ್ಲಿ ಹೇಳ್ತೀನಿ ನೋಡಿ. ಮೊದಲು phonepe ಆ್ಯಪ್ನ ಈ ರೀತಿ ಓಪನ್ ಮಾಡ್ಕೊಳ್ಳಿ. ಮಾಡಿಬಿಟ್ಟು ಕೆಳಗಡೆ ಸ್ಕ್ರೋಲ್ ಮಾಡಿಬಿಟ್ಟು ಇಲ್ಲಿ ಗೋಲ್ಡ್ 24 ಕ್ಯಾರೆಟ್ ಗೋಲ್ಡ್ ಅಂತ ಒಂದು ಆಪ್ಷನ್ ಇರುತ್ತೆ, ತೋರಿಸ್ತೀನಿ ನೋಡಿ. ಸಂಪೂರ್ಣವಾಗಿ ಕೆಳಗಡೆ ಹೋಗಿ ಇಲ್ಲಿ ಪರ್ಚೇಸಸ್ ಅಂತ ಒಂದು ಈ ರೀತಿ ಒಂದು ಆಪ್ಷನ್ ಇರುತ್ತೆ. ಅದರ ಕೆಳಗಡೆ ನೋಡ್ಬೋದು 24 ಕ್ಯಾರೆಟ್ ಗೋಲ್ಡ್ ಅಂತ ಆಪ್ಷನ್ ಇದೆ. ಅದರ ಪಕ್ಕದಲ್ಲಿ ಡೈಲಿ ಗೋಲ್ಡ್ ಸೇವಿಂಗ್ಸ್ ಅಂತ ಸೆಪರೇಟ್ ಆದಂಥ ಆಪ್ಷನ್ ಕೂಡ ಕೊಟ್ಟಿದ್ದಾರೆ. ನೀವೇನು ಮಾಡಿ ಇಲ್ಲಿ ಗೋಲ್ಡ್ ಅಂತ ಏನು ಆಪ್ಷನ್ ಇದೆ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಗೋಲ್ಡ್ ಅಂತ ಆಪ್ಷನ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ಸ್ವಲ್ಪ ಕೆಳಗಡೆ ಬಂದ್ಬಿಟ್ಟು ಇಲ್ಲಿ ಸ್ಟಾರ್ಟ್ your daily savings ಅಂತ ಆಪ್ಷನ್ ಇದೆ ಸ್ನೇಹಿತರೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೋಬಹುದು. ಇಲ್ಲಿ ಮೇಲ್ಗಡೆ ನೋಡ್ಬೋದು. ಈ ರೀತಿ ನೀವು ಮೊಟ್ಟ ಮೊದಲು ಬಾರಿ ಓಪನ್ ಮಾಡ್ಕೊಂಡಿದ್ರೆ ಇಲ್ಲಿ ಸ್ವಲ್ಪ ನೀವು ಪ್ಯಾನ್ ಕಾರ್ಡ್ ನಂಬರು ಅಥವಾ ಆಧಾರ್ ಕಾರ್ಡ್ ನಂಬರು ಹಾಕ್ಬಿಟ್ಟು ನಿಮ್ಮ ಸೆಲ್ಫಿನ ಕೊಟ್ಟುಬಿಟ್ಟು ಇಲ್ಲಿ ಕೆಲವು KYC ಪ್ರೊಸೆಸ್ನ ಕಂಪ್ಲೀಟ್ ಮಾಡಬೇಕಾಗುತ್ತೆ. ನಾನು ಇದನ್ನ ಆಲ್ರೆಡಿ ಮಾಡಿದ್ದೀನಿ ಸ್ನೇಹಿತರೆ, ಅದಕ್ಕಾಗಿ ನೇರವಾಗಿ ಈ ರೀತಿ ಓಪನ್ ಆಗಿದೆ. ನೀವು ಕೂಡ KYC ನಿಮ್ಗೆ ಕೇಳಿದ್ರೆ KYC ಪ್ರೊಸೆಸ್ನ ಕಂಪ್ಲೀಟ್ ಮಾಡ್ಕೊಳ್ಳಿ. ಮಾಡಿದ ತಕ್ಷಣದಲ್ಲಿ ನಿಮ್ಮ ಒಂದು ಈ ರೀತಿ ಇಂಟರ್ಫೇಸ್ ಬರುತ್ತೆ. ಬಂದ ನಂತರದಲ್ಲಿ ಇಲ್ಲಿ ನೀವು ಸ್ವಲ್ಪ ಕೆಳಗಡೆ ಬಂದ್ಬಿಟ್ಟು ಸ್ಟಾರ್ಟ್ your daily savings ಅನ್ನುವಂಥ ಆಪ್ಷನ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನೀವು ಡೈಲಿ 10 ರೂಪಾಯಿನೋ 20 ರೂಪಾಯಿನೋ ನೀವು ಚಿಲ್ಲರೆ ಹಣವನ್ನಲ್ಲಿ ಕಾಂಟ್ರಿಬ್ಯೂಟ್ ಮಾಡಬಹುದು. ಇಲ್ಲಿ ನೋಡಿ, ಸ್ಟಾರ್ಟ್ your daily savings ಅಂತ ಒಂದು ಆಪ್ಷನ್ ಇದೆ, ಅದ್ರ ಮೇಲೆ ನಾವು ಕ್ಲಿಕ್ ಮಾಡ್ಕೋಬೇಕು. ಇಲ್ಲಿ ಸ್ಟಾರ್ಟ್ now ಅಂತ ಇಲ್ಲಿ ನೋಡ್ಬೋದು, 30 ರೂಪಾಯಿ ತೋರಿಸ್ತಾ ಇದೆ ಸ್ನೇಹಿತರೆ. ಅದಕ್ಕಿಂತ ಕಡಿಮೆ ಕೂಡ ನಾವು ಮಾಡಬಹುದು. ಮಿನಿಮಮ್ 10 ರೂಪಾಯಿನ ನಾವು ಇಲ್ಲಿ ಡೈಲಿ ಸೇವಿಂಗ್ಸ್ ಮಾಡಬಹುದು. ಇಲ್ಲಿ ನೋಡಿ, 30 ರೂಪಾಯಿ ಇದೆ. ಇದನ್ನು ನಾನು ತೆಗೆದುಬಿಟ್ಟು 10 ರೂಪಾಯಿ ಮಾಡ್ತೀನಿ. ಅಂದರೆ ನೀವು 10 ರೂಪಾಯಿ ಡೈಲಿ ನಿಮಗೆ ಒಂದು ಅಮೌಂಟ್ ಅನ್ನೋದು ನಮ್ಮ ಅಕೌಂಟಿಂದ ಕಟ್ ಆಗುತ್ತೆ, ಅಲ್ಲಿ ಗೋಲ್ಡ್ನಲ್ಲಿ ಇನ್ವೆಸ್ಟ್ ಆಗ್ತಾ ಹೋಗುತ್ತೆ. ನಾವು ಆಟೋಮೆಟಿಕ್ಕಾಗಿ ಆಗುತ್ತೆ ಸ್ನೇಹಿತರೆ, ನಾವು ಇಲ್ಲಿ ಮ್ಯಾನುವಲ್ ಆಗಿ ಏನೂ ಮಾಡೋ ಹಾಗಿಲ್ಲ. ನಂತರದಲ್ಲಿ ಇಲ್ಲಿ ನೋಡಿ ವ್ಯೂ ಬ್ರೇಕಪ್ ಅಂದರೆ ಇಲ್ಲಿ 3% GST ಕೂಡ ಕಟ್ ಆಗಿಬಿಟ್ಟು ನಮ್ಮ ಒಂದು ಅಕೌಂಟಲ್ಲಿ 9.7 ರುಪೀಸ್ ಅನ್ನೋದು ಅಲ್ಲಿ ಕ್ರೆಡಿಟ್ ಆಗ್ತಾ ಹೋಗುತ್ತೆ. ನಂತರದಲ್ಲಿ ಇಲ್ಲಿ ಕಂಟಿನ್ಯೂಸ್ ಸೆಟಪ್ ಅಂತ ನಾವು ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಕಂಟಿನ್ಯೂಸ್ ಸೆಟಪ್ ಮೇಲೆ ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ಬ್ಯಾಂಕ್ ಅಕೌಂಟನ್ನು ಸೆಲೆಕ್ಟ್ ಮಾಡಿಬಿಟ್ಟು ಇಲ್ಲಿ pay 10 and set auto pay ಅಂತ ಕ್ಲಿಕ್ ಮಾಡ್ಕೋಬೇಕು. ನೋಡಿ, ಬ್ಯಾಂಕ್ ಅಕೌಂಟನ್ನು ಚೇಂಜ್ ಕೂಡ ಮಾಡ್ಕೋಬೋದು, ಚೇಂಜ್ ಆಪ್ಷನ್ ಕೂಡ ಇದೆ ಸ್ನೇಹಿತರೆ. ಇಲ್ಲಿ ನಾನು ಸೆಟ್ ಆಟೋಪೇ ಅಂತ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ UPI ಪಿನ್ನನ್ನು ಹಾಕಬೇಕಾಗುತ್ತೆ. ಹಾಕಿದ ತಕ್ಷಣದಲ್ಲಿ ಇಲ್ಲಿ ಅಮೌಂಟ್ ಅನ್ನೋದು 10 ರೂಪಾಯಿ ಕಟ್ ಆಗುತ್ತೆ. ಅದರೊಟ್ಟಿಗೆ ನಾವು ಆಟೋಪೇ ಏನು ಸೆಟ್ ಮಾಡಿದ್ದೀವಿ ಆಟೋಪೇ ಕೂಡ ಸೆಟ್ ಆಗುತ್ತೆ. ಅಂದರೆ ಡೈಲಿ ಡೈಲಿ ಆಟೋಮೆಟಿಕ್ಕಾಗಿ ಅಮೌಂಟ್ ಅನ್ನೋದು ಕಟ್ ಆಗಿಬಿಟ್ಟು ಅಲ್ಲಿ ಹೋಗಾಗೆ ಆಗುತ್ತೆ. ಅದನ್ನು ನಾವು ಯಾವಾಗ ಬೇಕಾವಾಗ ವಿಡ್ರಾ ಮಾಡ್ಕೋಬಹುದು. ಅದನ್ನು ಕೂಡ ನಾನು ಬೇರೆ ವಿಡಿಯೋದಲ್ಲಿ ಹೇಳ್ತೀನಿ ಸ್ನೇಹಿತರೆ, ಪ್ರೊಸೆಸ್ ಯಾವ ರೀತಿ ಇದೆ ಅಂತ. ನಂತರದಲ್ಲಿ ಡನ್ ಅಂತ ಕ್ಲಿಕ್ ಮಾಡ್ಕೊಂಡಿದ್ದೀನಿ. ನೋಡ್ಬೋದು ಟೋಟಲ್ ಕಾಂಟ್ರಿಬ್ಯೂಷನ್ಸ್ 10 ರೂಪಾಯಿ ಆಗಿದೆ. ಅಂದರೆ ನಮ್ಮ ಒಂದು 10 ರೂಪಾಯಿ ಅನ್ನೋದು ಕಟ್ ಆಗಿಬಿಟ್ಟು ಅಲ್ಲಿ ಕಾಂಟ್ರಿಬ್ಯೂಟ್ ಆಗಿದೆ. ಈ ರೀತಿ ನೋಡ್ಬೋದು ಡೈಲಿ ಆಟೋಪೇ ಅನ್ನೋದು ಸೆಟ್ ಆಗಿದೆ ಸ್ನೇಹಿತರೆ. ಫ್ರೀಕ್ವೆನ್ಸಿ ಡೈಲಿ ಅಂತ ತೋರಿಸ್ತಾ ಇದೆ. ಈ ರೀತಿ ನಾವು phonepeನಲ್ಲಿ ಒಂದು ಡೈಲಿ ಸೇವಿಂಗ್ಸ್ನ ಆನ್ ಮಾಡ್ಕೋಬಹುದು. ನಂತರದಲ್ಲಿ ಅದನ್ನು ಚೆಕ್ ಮಾಡಬೇಕಂದ್ರೆ ಸ್ನೇಹಿತರೆ ಇಲ್ಲಿ ಹೇಳ್ತೀನಿ ನೋಡಿ, phonepe ಆ್ಯಪ್ನ ಈ ರೀತಿ ಓಪನ್ ಮಾಡಿಬಿಟ್ಟು ಸ್ವಲ್ಪ ಕೆಳಗಡೆ ಬಂದ್ಬಿಟ್ಟು ಇಲ್ಲಿ ಗೋಲ್ಡ್ ಆಪ್ಷನನ್ನು ಓಪನ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ನೋಡಿ ಗೋಲ್ಡ್ ಆಪ್ಷನ್ ಏನಿದೆ ಅದನ್ನು ಓಪನ್ ಮಾಡ್ಕೋಬೇಕಾಗುತ್ತೆ. ಈ ರೀತಿ ಓಪನ್ ಮಾಡಿದ ತಕ್ಷಣದಲ್ಲಿ ನಾವು ಇನ್ವೆಸ್ಟ್ ಮಾಡಿರುವಂಥ ಅಮೌಂಟ್ ಎಲ್ಲ ಇಲ್ಲಿ ನೋಡೋದಕ್ಕೆ ಸಿಗುತ್ತೆ. ನಂತರದಲ್ಲಿ ಇಲ್ಲಿ ಕೆಳಗಡೆ ವಿಡ್ರಾ ಆಪ್ಷನ್ ಕೂಡ ಬರುತ್ತೆ ಸ್ನೇಹಿತರೆ, ಅದನ್ನು ನಾನು ಬೇರೆ ವಿಡಿಯೋದಲ್ಲಿ ಹೇಳ್ತೀನಿ. ಸದ್ಯಕ್ಕೆ ಇಷ್ಟು ಸಾಕು. ಇಲ್ಲಿ ಈ ರೀತಿ ನೀವು ಆ ಅಮೌಂಟನ್ನು ಡೈಲಿ ಇನ್ವೆಸ್ಟನ್ನ ಮಾಡ್ಕೊಳ್ಳಿ. ಹಾಗೆ ಸ್ನೇಹಿತರೆ, ಕೊಟ್ಟಿರೋ ಮಾಹಿತಿ ಸಂಪೂರ್ಣ ಮತ್ತು ನಿರೂಪಣೆ ಮಾಡಿದ ಶೈಲಿ ಉತ್ತಮ ಅಂತ ಅನಿಸಿದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಹಾಗೆ ಇದರ ಬಗ್ಗೆ ಸಮಸ್ಯೆಗಳು ಡೌಟ್ಗಳಿದ್ದರೆ ಕಮೆಂಟಲ್ಲಿ ಅವಶ್ಯವಾಗಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ಇದ್ದೇ ಇರ್ತೀನಿ. ಮುಂದೆ ಬರ್ತೀವಿ, ಅಲ್ಲಿವರೆಗೂ ಟೇಕ್ ಕೇರ್.